ನಮಸ್ಕಾರ ಎಲ್ಲರಿಗೂ, ಚೇತನ್ ಮಾತಾಡ್ತಾ ಇದ್ದೀನಿ. ಏನೋ ನೀವು ಮಧ್ಯಾಹ್ನದಿಂದ ಬೆಳವಣಿಗೆಗಳನ್ನ ನೋಡಿದ್ರ, ಆ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಅವು ಏನು ಹೊರ ರಾಜ್ಯದಿಂದ ಅಂತ ಬಂದಂಥ ಗೂಂಡಾ ಮಹಿಳೆ ಅವಳ ಮೇಲೆ FIR ಆಗಿದೆ.
ಸ್ಟಾರ್ ಬರ್ತಾ ಇದ್ದೀನಿ.
ಹಾಗೆ ಏನು ನಾಳೆ ಅಥವಾ ನಾಡಿದ್ದು ಭಾನುವಾರ, ನಾಳೆ ಭಾನುವಾರದಿಂದ ನಾಡಿದ್ದು ಮಾನವ ಹಕ್ಕುಗಳ ಆಯೋಗಕ್ಕೂ ಸಹ ದೂರನ್ನ ನೀಡಲಾಗುತ್ತೆ. ಇವಳು ಏನು ಹಲ್ಲೆ ಮಾಡಿದಾಳೆ, ಇವಳು ಕರ್ನಾಟಕದಿಂದ ಹೋಗ್ಬೇಕು, ಕರ್ನಾಟಕ ರಾಜ್ಯದಿಂದ ಹೊರಗಡೆ ಹೋಗೋವರೆಗೂ ನಮ್ಮ ಹೋರಾಟ ನಿಲ್ಲಿಸಲ್ಲ. ಏನು ಲೋಕೇಶ್ ಅವ್ರಿಗೆ ಅನ್ಯಾಯ ಆಗಿದೆ, ಆ ವಿಚಾರವಾಗಿ ಬಂದು ಸಹಕರಿಸಿದಂಥ ಎಲ್ಲ ಸಂಘಟನೆಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಈಗಲೂ ಸಹ ಸುಮಾರು ಜನ ತಾವೆಲ್ಲರೂ ಸಹ ಬೆಂಬಲ ಸೂಚಿಸಿದ್ದೀರಾ. ಹಾಗೆ ಎಲ್ಲ ಅಧ್ಯಕ್ಷರುಗಳು ಸಹ ವಿಡಿಯೋ ಮುಖಾಂತರ ಚಾಲಕರಿಗೊಂದು ಭರವಸೆ ಮೂಡಿಸಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದ. ಹಾಗೆ ಏನಿವತ್ತು ಬೆಳ್ಳಂದೂರು ಪೊಲೀಸ್ ಸ್ಟೇಷನ್ ಹತ್ರ ಬಂದಂಥ ಎಲ್ಲ ನಮ್ಮ ಚಾಲಕ ಸಂಘಟನೆಗಳ ಅಧ್ಯಕ್ಷರುಗಳಿಗೆ, ಹಾಗೆ ಮುಖ್ಯವಾಗಿ ಎಲ್ಲ ನಮ್ಮ ಚಾಲಕ ಸಂಘಟನೆಗಳ ಚಾಲಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಖಂಡಿತವಾಗಿ ಕನ್ನಡ ಅಂದಾಗ ಕನ್ನಡ ಪರ ಸಂಘಟನೆಗಳೇ ಬಂದು ನಿಲ್ಲಬೇಕು ಅನ್ನೋದನ್ನ ಬಿಟ್ಟು ಚಾಲಕರ ಪರ ಸಂಘಟನೆಗಳು ಸಹ ಕನ್ನಡಕ್ಕೋಸ್ಕರ ಕನ್ನಡಕ್ಕಾಗೇ ಇದಾವೆ ಅನ್ನೋದನ್ನ ತಾವೆಲ್ಲರೂ ಸಹ ತಿಳಿಸ್ಕೊಟ್ಟಿದ್ದೀರಾ. ಏನು ಈ FIR ಆಗಿದೆ, ಈ FIR ಮುಖೇನ ಖಂಡಿತವಾಗಿ ಗೃಹ ಸಚಿವರಿಗೂ ಸಹ ಮನವಿ ಮಾಡ್ತೀರಿ. ಏನು ಹಲ್ಲೆ ಮಾಡಿದಾಳೆ ಅವಳನ್ನ ಗಡೀಪಾರ್ ಮಾಡೋರ್ಗೂ ಸಹ ಬಿಡೋದಿಲ್ಲ ಖಂಡಿತವಾಗಿ ಸೋಮವಾರದ ನಂತರದಲ್ಲಿ. ಯಾಕೆಂದ್ರೆ ಅವಳ ಅಡ್ರೆಸ್ಸು ಸಹ ಸಿಕ್ಕಿಲ್ಲ. ಮರ್ಯಾದೆ ನಾನು ಖಂಡಿತವಾಗಿ ಹೆಣ್ಮಕ್ಳು ಮರ್ಯಾದೆ ಕೊಡ್ಬೇಕಾದ್ರೆ ಇವಳು ಮಾಡಿರೋ ಅಂತ ಕೆಲಸ ನೋಡಿದ್ರೆ ಎಂಥ ಗಂಡಸರಾದ್ರೂ ಮೈ ಮೂಳೆ ಮೈ ರೋಮ ಎಲ್ಲ ನಿಂತ್ಕೊಂಡ್ಬಿಡುತ್ತೆ. ಆ ರೀತಿಯಾಗಿ ಮಾಡಿದಾಳೆ. ಆ ಜಾಗದಲ್ಲಿ ಲೋಕೇಶ್ ಇದ್ದಿದ್ದಕ್ಕೆ ಸರಿಯಾಗಿದೆ, ಅದೇ ಆ ಜಾಗದಲ್ಲಿ ಬೇರೆ ಇದ್ದಿದ್ರೆ ದೊಡ್ಡ ಮಟ್ಟದ ಕನ್ನಡಿಗರಿಂದ ಹಲ್ಲೆ ಅನ್ನೋದು ಬರ್ತಿತ್ತು. ಹಾಗಾಗಿ ಸಹಕರಿಸಿದಂತ ಎಲ್ರಿಗೂ ಸಹ ಧನ್ಯವಾದ ತಿಳಿಸ್ತೀನಿ. ಮುಂದಿನ ವಿಚಾರಗಳನ್ನ ಖಂಡಿತ ಸೋಮವಾರದ ತದನಂತರದಲ್ಲಿ ತಿಳಿಸ್ತೀರಿ. ಹಾಗೆ ನಮ್ಮ
ಒಂದು ನಿಮಿಷ ಕಾಲು ಜ್ಯೋತಿಷ ಬರ್ತಿದೆ.
ಹಾಗೆ ವಕೀಲ ಸಂಘಟನೆಗಳಿಗೆ ಏನು ನಮ್ಮ ಬೆಂಗಳೂರಲ್ಲಿರೋಂಥ ಹೈಕೋರ್ಟ್ನ ವಕೀಲ ಸಂಘಟನೆಗಳಲ್ಲಿ ಮತ್ತೆ ಹಾಗೆ ಏನು ಅಧ್ಯಕ್ಷರುಗಳಾಗಿದ್ರೆ ತಮ್ಮಲ್ಲಿ ಮನವಿ ಮಾಡೋದು, ಹೊರರಾಜ್ಯದಿಂದ ಬಂದಂಥ ಈ ಒಂದು ಹೊರರಾಜ್ಯದಿಂದ ಬಂದು ನಿಮಗೆ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ರ ಅಂತವ್ರು ಏನಾದ್ರು ಕೇಸ್ ಕೊಟ್ರೆ ದಯವಿಟ್ಟು ತಗೊಳಕೋಬೇಡಿ. ಕನ್ನಡಿಗರ ಮೇಲೆ ನೀವು ಕೇಸ್ ತಗೊಂಡು ಅವ್ರಿಗೆ ಏನಾದ್ರು ರಿಲೀಸ್ ಮಾಡ್ಸೋದೋ ಬೇಲ್ ಮಾಡ್ಸೋದೋ ಮಾಡೋದ್ರಿಂದ ಕನ್ನಡಿಗರ ಬೆಲೆ ಮಾನ ಹಾಳಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ. ಹೇಳಿ, ಮಾತಾಡಿ
ಏನಿವತ್ತು
ಮಾತಾಡಿ ಮಾತಾಡಿ.
ನಮ್ಮ ಬೆಳ್ಳಂದೂರು ಭಾಗದಲ್ಲಿ ಇನ್ಸಿಡೆಂಟ್ ನಡೆದಿರುವಂಥದ್ದು ನಿಜವಾಗ್ಲೂ ಒಂದು ಬೇಜಾರಿನ ಸಂಗತಿ. ಒಬ್ಬ ಚಾಲಕನ ಮೇಲೆ ಯಾವುದೋ ತಿನ್ನಕ್ಕೆ ಗತಿ ಇಲ್ದಿರ್ತಕ್ಕಂಥ ರಾಜ್ಯದಿಂದ ಬಂದು ಹಲ್ಲೆ ಮಾಡಿರುವಂಥ ವಿಚಾರಕ್ಕೆ ಬೇಜಾರಾದರೆ, ಇನ್ನು ಯಾವುದೇ ಚಾಲಕ ಸಂಘಟನೆ ಅಂತೇಳಿ ಐಡೆಂಟಿಫೈ ಮಾಡ್ದಂಗೆ ಒಬ್ಬ ಚಾಲಕನಿಗೆ ಹಲ್ಲೆ ಆಗಿದೆ ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ಚಾಲಕರು ಇವತ್ತು ಸ್ಟೇಷನ್ ಮುಂದೆ ಜಮಾಯಿಸಿದೆಯಲ್ಲ, ಇದು ಚಾಲಕರಿಗೆ ಬೇಕಾಗಿರ್ತಕ್ಕಂಥದ್ದು. ಯಾರೋ ಒಬ್ಬ ಚಾಲಕನಿಗೆ ಹಲ್ಲೆ ಮಾಡ್ದ ಬಿಡು, ನಮ್ದಲ್ಲ, ಅವನ ಯಾರೋ ಆರ್ಟಿ ಚಾಲಕ, ಇವನ ಯಾರೋ ಕ್ಯಾಬ್ ಚಾಲಕ ಅಥವಾ ಇವನ ಯಾರೋ ಗೂಡ್ ಚಾಲಕ ಅಂತೇಳಿ ಯಾವುದೇ ರೀತಿಯಾದಂಥ ಪಾರ್ಶಾಲಿಟಿ ಮಾಡದೆ ನಾವೆಲ್ಲ ಚಾಲಕರು ಒಂದೇ ಅನ್ನೋ ಒಂದು ಒಗ್ಗಟ್ಟಿನಿಂದ ಒಕ್ಕೊರಲೆಯಿಂದ ಇವತ್ತು ಸ್ಟೇಷನ್ ಹತ್ರ ಜನ ಸೇರುವಂಥ ಕೆಲಸ ಆಯಿತು. ಜೊತೆಗೆ ಕನ್ನಡ ಪರ ಸಂಘಟನೆಗಳು ವಾಲಂಟ್ರಿಯಾಗಿ ಇವತ್ತು ಬಂದು ಲೋಕೇಶ್ಗೆ ಬೆಂಬಲವಾಗಿ ನಿಂತಿರೋದು ಅದೊಂದು ಹೆಮ್ಮೆ ಅಂತ ವಿಚಾರ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ನೋಡಿ, ಪೊಲೀಸ್ ಠಾಣೆಯಲ್ಲಿ ಬಂದಂತ ಸಂದರ್ಭದಲ್ಲಿ ಏನು ಸ್ಟೇಷನ್ನ ಸಿಬ್ಬಂದಿಗಳು ರೆಸ್ಪಾನ್ಸ್ ಮಾಡಬೇಕಾಗಿತ್ತು, ಅದನ್ನ ಮಾಡಿದ್ದಾರೆ. ಫಾರ್ಮಾಲಿಟೀಸು ಕಾನೂನು ರೀತಿನೇ ನಾವು ಮುಂದುವರಿಬೇಕಾಗ್ತದೆ. ಯಾಕೆಂದ್ರೆ ಕಾನೂನನ್ನ ಮೀರಿ ಮಾಡಬೇಕು ಅಂದಿದ್ರೆ ಲೋಕೇಶೇ ಮಾಡಬೇಕಾಗಿತ್ತು. ಒಬ್ಬ
ಕಂಪ್ಲೇಂಟ್ ಹಾಕಿ ಮುಂಚೆ ನಾವೇ ಮಾಡ್ಬೋದು.
ಗಂಡಸಾದಂಥ ವ್ಯಕ್ತಿ ಪಬ್ಲಿಕ್ ಅಲ್ಲಿ ಒಬ್ಬ ಲೇಡಿ ಹತ್ರ ಚಪ್ಪಲಿಲಿ ಒಡಿಸ್ಕೊಂಡಾಗ ಆಗುವಂತಹ ಒಂದು ಮನಸ್ಸಿಗೆ ಆಗುವಂತ ನೋವಿದೆಯಲ್ಲ, ಅದು ಯಾರಿಗೂ ಬೇಡ. ಬಟ್ ಆದ್ರೆ ಒಂದು ವಿಚಾರ ಏನಪ್ಪಾ ಅಂತಂದ್ರೆ ಚಾಲಕರಿಗೆ ಬೇಕಾಗಿರ್ತಕ್ಕಂಥದ್ದು ತಾಳ್ಮೆ, ಅದು ಅತಿ ಹೆಚ್ಚು ನಮ್ಮ ಲೋಕೇಶ್ಗಿತ್ತು. ಸೊ ಹಾಗಾಗಿ ಇವತ್ತು ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಮತ್ತೆ ಇಷ್ಟೆಲ್ಲ ಚಾಲಕರುಗಳು ಒಗ್ಗಟ್ಟಾಗೋದಕ್ಕೆ ಅದು ಒಂದು ಮೂಲ ಕಾರಣ ಆಗ್ತದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಏನ್ ಚೇತನ್ ಆಗ್ಲೇ ಹೇಳ್ದಾಗೆ ಇವತ್ತೇ ಭೇಟಿ ಮಾಡ್ಬೇಕಾಗಿತ್ತು ನಾವು ಹೋಮ್ ಮಿನಿಸ್ಟರ್ನ. ವಿಧಾನಸೌಧದಲ್ಲಿ ಇದ್ದಾರೆ, ಮೀಟಿಂಗ್ ಅಲ್ಲಿ ಇದ್ದಾರೆ, 8:30 ಅಷ್ಟಲ್ಲಿ ಬನ್ನಿ ಅಂತಾರು. ಬಟ್ ನಮ್ದಿಲ್ಲಿ ಕೆಲಸ ತಡವಾಗಿದ್ರಿಂದ ಅಲ್ಲಿಗೂ ಕೂಡ ಹೋಗಕ್ಕಾಗಿಲ್ಲ. ಜೊತೆಗೆ ಏನು ನಾಳೆ ಅಥವಾ ನಾಡಿದ್ದು ಹೋಮ್ ಮಿನಿಸ್ಟರ್ಗೆ ಮನವಿ ಕೊಟ್ಟು ಇಂತಹ ನಾಲಾಯಕ್ಗಳು, ಬೇವರ್ಸಿಗಳು, ತಿನ್ನಕ್ಕೆ ಗತಿ ಇಲ್ಲದೆ ಬಂದಿರತಕ್ಕಂಥ ಅವಿವೇಕಿಗಳಿಗೆ ನಮ್ಮ ರಾಜ್ಯದಲ್ಲಿ ಅವಕಾಶ ಇಲ್ಲ. ಯಾಕೆಂದ್ರೆ ನಮ್ಮ ರಾಜ್ಯದಲ್ಲಿ ನಮ್ಮ ನೀರನ್ನ ಕುಡ್ಕೊಂಡು ನಮ್ಮ ಒಂದು ರಾಜ್ಯದ ಅನ್ನ ತಿನ್ಕೊಂಡಿರ್ತಕ್ಕಂಥವ್ರು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಇವ್ರಿಗೆ ಎಷ್ಟಿರಬೇಡ ಚರ್ಬಿ. ಆ ಚರ್ಬಿಯನ್ನ ಕರ್ಸೋಂಥ ನಿಟ್ಟಿನಲ್ಲಿ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತೀವಿ. ಏನು ಹೋಮ್ ಮಿನಿಸ್ಟರ್ಗೆ ದೂರನ್ನ ನೀಡಿ ಅವ್ರನ್ನ ಗಡಿಪಾರು ಮಾಡಿಸುವಂಥದ್ದು, ಜೊತೆಗೆ ವಕೀಲ ಪರ ಸಂಘಟನೆಗಳಾದಂಥ ಕೆಲವು ಮುಖ್ಯವಾದಂಥವ್ರಿಗೆ ನಾಳೆನೇ ಹೋಗಿ ಅದನ್ನ ದೂರನ್ನು ಕೂಡ ಸಲ್ಲಿಸ್ತೀವಿ. ಇಂತಹ ಅವಿವೇಕಿಗಳೇ ಕರ್ನಾಟಕದಲ್ಲಿ ಚಾಲಕರೇ ಅಂತಲ್ಲ, ಯಾವುದೇ ಒಬ್ಬ ಕನ್ನಡಿಗನ ಮೇಲೆ ಹೊರ ರಾಜ್ಯದಿಂದ ವಲಸಿಗರು ಬಂದು ಹಲ್ಲೆ ಮಾಡುವಂಥದ್ದನ್ನ ಯಾರು ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಅಡ್ವೊಕೇಟ್ಸ್ಗಳನ್ನ ಕೇಸ್ಗಳನ್ನ ತಗೋಬಾರ್ದು ಅನ್ನೋದನ್ನು ಕೂಡ ಮನವಿ ಮಾಡ್ತೀವಿ. ಜೊತೆಗೆ ಏನಿದೆ ನಮ್ಮ ಯಾವುದು ಹ್ಯೂಮನ್ ರೈಟ್ಸ್ಗೂ ಕೂಡ ದೂರನ್ನ ಕೊಡ್ತೀವಿ. ಇನ್ನ ಏನು ಪ್ರೊಸೀಜರ್ ಇದೆ ಸೋಮವಾರದ ನಂತರ ಆಗ್ತದೆ. ಸೊ ಈಗ ಆಲ್ರೆಡಿ ಇವತ್ತೇ ಎಲ್ಲ ಕೆಲಸ ಆಗ್ಬೇಕಾಗಿತ್ತು. 6 ಗಂಟೆ ಆದ್ಮೇಲೆ ನಮ್ಮ ಒಂದು ಸಂವಿಧಾನದಲ್ಲಿ, ನಮ್ಮ ಕಾನೂನಿನಲ್ಲಿ ಹೆಂಗಸರನ್ನ ಪೊಲೀಸ್ ಠಾಣೆಗೆ ಕರೆಸುವಂಥದ್ದು ಅವಕಾಶ ಇರೋದಿಲ್ಲ. ಬಟ್ ಆದ್ರೆ ಇವಳು ಹೆಂಗಸು ಅನ್ನೋದು ನಮ್ಗೆ ಇನ್ನೂ ಕೂಡ ಕನ್ಫರ್ಮ್ ಆಗ್ತಾ ಇಲ್ಲ. ಬಟ್ ಆದ್ರೆ ನೋಡೋಣ, ಸೋಮವಾರದ ನಂತರ ಅವಳ ತಿನ್ನಕ್ಕೆ ಗತಿ ಇಲ್ದಲೆ ಬಂದು ಇಲ್ಲಿ ಚಾಲಕನ ಮೇಲೆ ಹಲ್ಲೆ ಮಾಡಿರೋಂಥ ಅವಳು ನಮ್ಗೆ ಹೆಚ್ಚ ಅನ್ನೋದನ್ನ ನಾವು ತೋರಿಸ್ಬೇಕಾಗ್ತದೆ. ಮತ್ತೆ ಚಾಲಕರು ಇವತ್ತೇನಾದ್ರು ಬಂದಿದ್ದಿದ್ರೆ ಅವಳಿಗೆ ಗೊತ್ತಾಗಿರೋದು. ಈಗ ಆಲ್ರೆಡಿ ನಮ್ಮ ಮಾಧ್ಯಮ ಮಿತ್ರರು ಎಲ್ಲಾ ಸೋಷಿಯಲ್ ಮೀಡಿಯಾಗಳಲ್ಲೂ ಉತ್ತಮವಾಗಿ ಪ್ರಸಾರ ಮಾಡಿ ಇದನ್ನ ಚಾಲಕನಿಗಾಗಿರ್ತಕ್ಕಂಥ ಅನ್ಯಾಯನ ಎತ್ತಿಡಿಯುವಂತ ಕೆಲಸನ ಮಾಡಿದಿರ. ಪ್ರತಿಯೊಬ್ಬ ಮಾಧ್ಯಮ ಮಿತ್ರರಿಗೂ ಮತ್ತೆ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದವ್ರಿಗೂ ಕೂಡ ನಾನು ಧನ್ಯವಾದ ತಿಳಿಸ್ತೀನಿ. ನೀವು ಎಷ್ಟು ಬೇಗ ಈ ರೀತಿ ವೈರಲ್ ಮಾಡ್ತೀರಾ ಅಷ್ಟು ಬೇಗ ನೊಂದಂತ ಚಾಲಕರಿಗೆ ಅಥವಾ ಜನಸಾಮಾನ್ಯರಿಗೆ ನ್ಯಾಯ ಸಿಗುತ್ತೆ. ಸೊ ಹಾಗಾಗಿ ಇವತ್ತು ಏನೇ ನಡೆದಿದ್ರು ಎಲ್ಲದಕ್ಕೂ ಇಲ್ಲಿ ಬಂದಂತ ಪ್ರತಿಯೊಬ್ಬರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಇದೇ ರೀತಿ ಎಲ್ಲಾ ಚಾಲಕರುಗಳ ಒಗ್ಗಟ್ಟಿರ್ಲಿ. ಯಾವುದೇ ಆ ಸಂಘಟನೆ ಈ ಸಂಘಟನೆ ಅದೆಲ್ಲವನ್ನು ಪಕ್ಕಕ್ಕಿಡೋಣ. ಚಾಲಕ ಅಂತ ಬಂದಾಗ ಚಾಲಕನಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದೇ ಅನ್ನೋದನ್ನ ಎತ್ತಿ ಹಿಡಿಯುವಂತ ಕೆಲಸ ಮಾಡೋಣ. ನಾವೆಲ್ಲರೂ ಇದೇ ರೀತಿ ಒಗ್ಗಟ್ಟಿದ್ರೆ ಕರ್ನಾಟಕದಲ್ಲಿ ಯಾವ ಯಾವ್ದೋ ಹೊರ ರಾಜ್ಯದಿಂದ ಬಂದಿರುವಂತವ್ರಿಗೆ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವಕಾಶ ಕೊಡಬಾರ್ದು. ನಾವು ನಮ್ಮ ಒಗ್ಗಟ್ಟಿನಿಂದ ಇವೆಲ್ಲವೂ ಸಾಧ್ಯ. ಹಾಗಾಗಿ ಇನ್ನು ಮುಂದಕ್ಕೆ ಏನಾಗಬೇಕು ಅದನ್ನ ಕಾನೂನು ರೀತಿ ಮಾಡುವಂತ ಕೆಲಸನ ಮಾಡ್ತೀವಿ. ಯಾರು ಲೋಕೇಶ್ಗೆ ಹಲ್ಲೆ ಮಾಡಿದ್ದಾಳೆ, ಅವನ ಜೊತೆ ಇದ್ದಂತ ಆತ ಗಂಡನೋ ಇನ್ನೊಂದು ಬರುತ್ತೆ, ಅದನ್ನ ಹೇಳಲಿಕ್ಕೆ ಹೋಗಲ್ಲ. ಒಬ್ಬ ಗಂಡಸಾದಂತವನು ಹೆಣ್ಣು ಮಕ್ಕಳನ್ನ ಯಾವ ರೀತಿ ಹದ್ಬಸ್ತಿಗಳು ಇಕ್ಬೇಕು ಅನ್ನೋದು ಅವನು ಗೊತ್ತಿಲ್ಲ. ಆ ಹದ್ಬಸ್ತಲ್ಲಿ ಇಕ್ಕೋದು ಅವ್ರ ಗಂಡ ಮಾಡಿಲ್ಲ. ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕನ ಅವ್ರ ಹೆಂಡತಿನ ಹೆಂಗ್ ಹದ್ಬಸ್ತಲ್ಲಿ ಇಡಬೇಕು ಅನ್ನೋದನ್ನ ಹೇಳ್ಕೊಡುವಂತ ಕೆಲಸನ ಇವತ್ತು ಮಾಡಿದ್ವಿ. ಇನ್ನು ಮುಂದಕ್ಕೆ ಆಕೆಗೆ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಬೇಲ್ ಸಿಗಬಾರ್ದು. ಬೇಲ್ ಸಿಗ್ದಲ್ಲ ರೀತಿ ನಾವೆಲ್ಲರೂ ಒಕ್ಕೊರ್ಲಿಯಿಂದ ಒತ್ತಡ ಏರಿ ಆಕೆಗೆ ಪರಪ್ಪನ ಅಗ್ರಹಾರದಲ್ಲಿ ತುಪ್ಪದನ್ನ ತಿನ್ಕೊಂಡು ಯಾವ್ದೋ IT BT ಕೆಲಸ ಮಾಡ್ಕೊಂಡು ರಾಜಾರೋಷವಾಗಿ ತಿನ್ಕೊಂಡು ಉಣ್ಕೊಂಡು ಶನಿವಾರ ಭಾನುವಾರ ಬಂತು ಅಂದ್ರೆ ಅರೆ ಬೆತ್ತಲೆ ಬಟ್ಟೆಗಳನ್ನ ಹಾಕೊಂಡು ಪಬ್ಬು ಡಿಸ್ಕೋ ತೆಕ್ ಹೋಗುವಂತ ಇಂಥ ಬೇವರ್ಸಿಗಳಿಗೆ ಎಷ್ಟೊಂದು ದುರಾಂಕಾರ ಇರ್ಬೇಕಾದ್ರೆ ಮಳೆ ಚಳಿ ಬಿಸಿಲು ಅಂದಲೇ ಹಗಲು ರಾತ್ರಿ ಅಂದಲೇ ನಾವು ಕಷ್ಟ ಬಿದ್ದು ದುಡಿಯುವಂತ ನಮ್ಮಂತ ಚಾಲಕರಿಗೆ ನೆಚ್ಚಿರ್ಬೇಡ. ಮೃಷ್ಟಾನ್ನ ಭೋಜನ ತಿಂದು ತುಂಬಾ ಚರ್ಬಿ ಹೆಚ್ಚಿಸ್ಕೊಂಡಿದ್ದಾಳೆ. ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿಯೋದು, ಮುದ್ದೆ ತಿನ್ನೋದನ್ನ ಖಂಡಿತವಾಗಿ ಹೇಳ್ಕೊಟ್ಟೇ ಕೊಡ್ತೀವಿ, ಅದನ್ನ ತಿಳಿಸೇ ತಿಳಿಸ್ತೀವಿ ಅಂತ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಧನ್ಯವಾದ.
ನಮಸ್ಕಾರ ಎಲ್ಲ ನಮ್ಮ ಚಾಲಕ ಮಿತ್ರರಿಗೆ. ಇವತ್ತೇನೋ ಸಾಯಂಕಾಲ ನಮ್ಮ ಚಾಲಕರಿಗೆ ಲೋಕೇಶನ್ ಅವರಿಗೆ ಮಹಿಳೆ ಚಪ್ಪಲಿಯಿಂದ ಹೊಡೆದಿರ್ತಾರೆ. ಅವರ ತಾಳ್ಮೆಗೆ ನಾವು ಸೆಲ್ಯೂಟ್ ಹೊಡಿಬೇಕು. ಯಾಕೆಂದ್ರೆ ನಮ್ಮಂತವರಾಗಿದ್ರೆ ನಾವು ಏಕ್ದಮ್ ಏನಿಲ್ಲ ಬೀಸ್ಬಿಡ್ತಾ ಇದ್ವಿ. ಆದ್ರೆ ಅವ್ರ ಒಂದು ತಾಳ್ಮೆಗೆ ನಾವು ಒಂದು ಸೆಲ್ಯೂಟ್ ಹೊಡಿಬೇಕು. ಯಾಕೆಂದ್ರೆ ನಾವು ಇವತ್ತು ಅವ್ರ ಅಷ್ಟು ತಾಳ್ಮೆಗೆ ಇರೋದಕ್ಕೇನೆ ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ನಮ್ಮ ಚಾಲಕನಿಗೆ ನ್ಯಾಯ ಸಿಗುವಂತ ಕೆಲಸ ಆಗ್ತಾ ಇದೆ. ಆ ಲೇಡಿ ಗಂಡಸ್ ರೀತಿಲಿ ಹೊಡಿತಾರೆ ಅಂದ್ರೆ ಅವ್ರು ಯಾವ ರೀತಿ ಬೆಳೀತಾ ಇದಾರೆ ಅನ್ನೋದು ಗೊತ್ತಾಗಲ್ಲ. ಹಾಗೆ ಗಂಡ ಜೊತೆಲಿದ್ರು ಕೂಡ ಅವ್ರು ಸಪೋರ್ಟ್ ಆಗಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ ಹೊಡಿಲಿ ಅಂತ. ಈಗ ನಾವು ಇವತ್ತು ನಮ್ಮ ಕರ್ನಾಟಕದಲ್ಲಿ ನಾವು ಜೀವನ ಮಾಡೋದು ಕಷ್ಟ ಆಗ್ಬಿಡೈತೆ. ಯಾಕೆಂತ ಇಲ್ಲಿ ಅಲ್ಲಿಂದ ಇಲ್ಲಿ ಬರ್ತಾರೆ, ವಲಸೆ ಬಂದು ಅವ್ರದ್ದು ತಿನ್ನೋಕೆ ಒಂದು ದಾರಿ ಮಾಡ್ಕೊಳಕ್ಕೆ ಇಲ್ಲಿ ಬಂದು ನಮ್ಮನ್ನೇ ದಬ್ಬಾಳಿಕೆ ಮಾಡಿ ನಮ್ಮನ್ನೇ ಆಚೆ ಕೆಲಸ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈಗೆಲ್ಲ ನಾವು ಅವಕಾಶ ಕೊಡಬಾರ್ದು. ನಾವು ಕನ್ನಡಿಗರು ಯಾರೇ ಆಗ್ಲಿ, ನಾವು ಆಟೋ ಚಾಲಕರು ಅಂತಲ್ಲ, ಪ್ರತಿಯೊಬ್ಬ ನಮ್ಮ ಕನ್ನಡಿಗರ ಮೇಲೆ ಯಾರೇ ಒಂದು ಹಲ್ಲೆ ಮಾಡಿದ್ರು ಕೂಡ ಹೊರ ರಾಜ್ಯದವರು ದಯವಿಟ್ಟು ಎಲ್ಲರೂ ಕೂಡ ಖಂಡಿಸಬೇಕು. ಅವ್ರಿಗೆ ತಕ್ಕ ಪಾಠವನ್ನ ಕಲಿಸುವಂತ ಕೆಲಸನ ನಾವು ಮಾಡಬೇಕು. ಇವತ್ತು ನಮ್ಮ ಸ್ನೇಹಜೀವಿ ಸಂಘಟನೆ ಇರ್ಬೋದು, ಆಟೋ ಸೇನೆಯವರು ಇರ್ಬೋದು, ಮತ್ತೆ ಅಂಬೇಡ್ಕರ್ ಸಂಘಟನೆ ಇರ್ಬೋದು, ಮತ್ತೆ ಪೀಸ್ ಆಟೋ ಇರ್ಬೋದು, ನಮ್ಮ ಸಾರಥಿ ಸೇನೆ ಎಲ್ಲ ಇವತ್ತು ಮಹಾನಗರ ಪಾಲಿಕೆ ಪ್ರತಿಯೊಂದು ಸಂಘಟನೆಯವರು ಮತ್ತೆ ಕನ್ನಡ ಪರ ಸಂಘಟನೆಗಳು ಕೂಡ ಇವತ್ತು ಬೆಂಬಲ ನಿಂತ್ಕೊಂಡು, ಯಾಕೆ ಅಂದ್ರೆ ಇವತ್ತು ಕನ್ನಡಿಗರಿಗೆ ಆಗ್ತಾ ಇರುವಂತ ಒಂದು ಅವಮಾನ ಅದನ್ನ ಪ್ರತಿಯೊಬ್ಬರು ಕೂಡ ದಂಡಿಸಬೇಕು.
ಎಲ್ಲ ಸಂಘಟನೆಯವರು
ಏಕೆಂದ್ರೆ ಬೆಳಂದೂರು ಸ್ಟೇಷನ್ ಅಲ್ಲೂ ಕೂಡ ತುಂಬಾ ಸಪೋರ್ಟ್ ಆಗಿ ನಮ್ಮ ಪರವಾಗಿ ನಿಂತ್ಕೊಂಡ್ರು, ಅವ್ರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ಬೇಕು.
ನಮ್ಮ ಪರ ಅಲ್ಲ, ನ್ಯಾಯದ ಪರ.
ನ್ಯಾಯದ ಪರವಾಗಿ ಇವತ್ತು ನಿಂತಿದ್ದಾರೆ. ಮತ್ತೆ ಮೀಡಿಯಾದವರು ಕೂಡ ಅಷ್ಟೇನೆ, ಇವತ್ತು ಎಲ್ಲರೂ ಕೂಡ ಒಂದು ನ್ಯಾಯದ ಪರವಾಗಿ ನಿಂತು ನ್ಯಾಯ ಕೊಡಿಸುವಂತ ಕೆಲಸನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕನ್ನಡಿಗರು ಕೂಡ ನೀವು ಅವನಿಗೇನೋ ಹೊಡಿತಾ ಇದ್ದಾನೆ ನಮ್ಗೆ ಯಾಕೆ ಅನ್ನೋದು ಬೇಡ, ಯಾಕೆಂದ್ರೆ ಅಲ್ಲಿ ಕೇಳಬೇಕು ತಪ್ಪು ಯಾರು ಸರಿ ಯಾರ್ದು ಅಂತ. ಇವತ್ತೆಲ್ಲರೂ ಕೂಡ ಅಲ್ಲಿ ಸಾರ್ವಜನಿಕರು ಅದನ್ನ ಖಂಡಿಸ್ತಾ ಇದ್ರು ಕೂಡ ಎಲ್ಕ ಅವರು ಅವಾಜ್ ಹೊಡಿತಾರೆ.
ಮಾಡಿದ್ದಾರೆ,
ಯಾಕೆಂದ್ರೆ ಈಗ ನಾನೇ ಕಿಂಗು, ನಾನೇ ಇದು ದೊಡ್ಡ ಮಟ್ಟದಲ್ಲಿ ನಾನು ಇದ್ದೀನಿ ಅಂತೇಳಿ ಎಲ್ರಿಗೂ ಕೂಡ ಅವಾಜ್ ಹೊಡೆಯುವಂತ ಕೆಲಸ ಯಮ್ಮ ಮಾಡ್ತಾಳೆ. ಅಂದ್ರೆ ಅವ್ಳಿಗೆ ಎಷ್ಟಿರ್ಬೇಕು ಅಲ್ಲ. ಇಲ್ಲಿ ಬಂದು ಇಲ್ಲಿ ನಮ್ಮ ಕರ್ನಾಟಕ ಸಂಸ್ಕೃತಿ ಅವ್ರಿಗೆ ಗೊತ್ತಿಲ್ಲ.
ಸಂಸ್ಕೃತಿ ಗೊತ್ತಿಲ್ದವರು, ಎಲ್ಲೋ ಇಂದನೋ ಬಂದಿರೋರು.
ಅವ್ರು ಏನೋ ಎಲ್ಲ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಅಲ್ಲಿ ಪಬ್ಬಲ್ಲಿ ಅಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಆಗ್ಬಾರ್ದು. ಪ್ರತಿಯೊಬ್ರು ಕೂಡ ಎಚ್ಚೆತ್ಕೊಳ್ಳಿ. ನಾವೇನಾದ್ರೂ ಕೂಡ ಇದೇ ರೀತಿ ಇದ್ರೆ, ಈಗ ಮೊನ್ನೆನೂ ಕೂಡ ಕೋರಮಂಗಲದಲ್ಲಿ ಹಾಕೊಂಡಿದ್ರು ಕನ್ನಡಿಗರು ಇದು ಅಂತ ಕೆಟ್ಟದಾಗಿ, ಮತ್ತೆ ಈಗ ಕನ್ನಡಿಗರ ವಿರುದ್ಧವಾಗಿ ಮೊನ್ನೆನೂ ಕೂಡ ಯಾರೋ ಹೀರೋ ಮಾತಾಡ್ತಿದ್ರು. ಹಂಗೆ ದಿನನಿತ್ಯ ನಮ್ಮನ್ನ ಒಂದು ವೀಕ್ ಆಗಿ ನೋಡ್ತಾ ಇದ್ದಾರೆ.
ಈ ವಿಚಾರಗಳಲ್ಲಿ ನಮ್ಮ ಪೊಲೀಸ್ ಇಲಾಖೆ ಖಂಡಿತ ಸ್ವಯಂ ಪ್ರೇರಿತವಾಗಿ FIR
ಯಾಕೆಂದ್ರೆ ನಾವು
ಮಾಡ್ಕೊಳ್ಳಿ.
ಹಾಕ್ಬೇಕು.
ಮಾಡ್ಬೇಕು.
ನಮ್ಮಲ್ಲಿ ಲಾ ಅಂಡ್ ಆರ್ಡರ್ ಅಂತ ಇರುತ್ತೆ. ಲಾ ಅಂಡ್ ಆರ್ಡರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತವ್ರು ಯಾರು ಕೂಡ ಕೈಲಾಗದವ್ರಿಲ್ಲ.
ಅದೇ ರೀತಿ ಈ ರಾಜ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ನಡೀತಾ ಇರುತ್ತೆ.
ನಮ್ಮ ಪೊಲೀಸ್ ಇಲಾಖೆ ತುಂಬಾ
ಈ ವಿಚಾರವಾಗಿ ನಮ್ಮ ಕನ್ನಡ ಪರ ಸಂಘಟನೆಗಳು ದಯವಿಟ್ಟು, ನಮ್ಮ ನಾರಾಯಣಗೌಡರು ಕೂಡ ಈಗ ಏನು ಇದರಲ್ಲೆಲ್ಲ ಹೋರಾಟ ಮಾಡಿದ್ರು ಬ್ಯಾಂಕ್ ವಿಚಾರವಾಗಿ, ಅಲ್ಲಿ ಯಾರೋ ಲೇಡಿ ಮಾತಾಡಿದ್ರು ಅಂತ, ನಮ್ಮ ಚಾಲಕರ ಪರವಾಗೂ ಕೂಡ ನೀವೆಲ್ಲ ನಿಂತ್ಕೋಬೇಕು ಕನ್ನಡ ಪರ ಸಂಘಟನೆಯವರು ಅಂತ ಈ ಮೂಲಕ ನಾವು ಕೇಳ್ಕೋತೀವಿ. ಯಾಕಂದ್ರೆ ಚಾಲಕರು ಕನ್ನಡಕ್ಕೋಸ್ಕರ ಪ್ರತಿದಿನ ಧ್ವನಿ ಎತ್ತುವಂಥವ್ರು. ಚಾಲಕರು ರಸ್ತೆ ಮೇಲೆ ಅನಾಥವಾಗಿ ಓಡಿಸ್ತಾ ಇರ್ತೀವಿ, ಒಬ್ಬರೇ ಇರ್ತೀವಿ, ಒಂದು ಆಟೋದಲ್ಲಿ ಒಬ್ಬರೇ ಕೂತ್ಕೊಂಡು ಪ್ರಯಾಣ ಮಾಡ್ತಾ ಇರ್ತೀವಿ.
ಅಲ್ಲ, ಇವತ್ತು
ಸಿಕ್ ಸಿಕ್ಕದವ್ರು ಇಂಥ ನಾಲಾಯಕ್ಗಳು ಬಂದು ಕೈ ಮಾಡೋದು, ಅದರಲ್ಲೂ ಚಪ್ಪಲಿ ತಗೊಂಡು ಹೊಡೆಯುವಂತ ಕೆಲಸ ಮಾಡಿದಾಳೆ. ಆ ಎಮ್ಮನ್ನ ಇಲ್ಲಿಂದ ಗಡಿಪಾರ್ ಮಾಡಬೇಕು. ಉಗ್ರವಾದ ಶಿಕ್ಷೆ ಯಾವ ರೀತಿ ಇರಬೇಕು ಅಂತಂದ್ರೆ, ಕನ್ನಡದ ಮಣ್ಣು ಏನು ಕನ್ನಡದ ಮನುಷ್ಯನ ಬಗ್ಗೆ ಅವರು ಮಾಡಿರುವಂತ ಇದಕ್ಕೆ ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕು. ಈಗ ಹೇಳ್ದಂಗೆ ಮುದ್ದೆ ಮುರಿಬೇಕು. ಪರಪ್ಪನ ಅಗ್ರಹಾರದಲ್ಲಿ ನಾನ್ ಬೇಲಬಲ್ ಕೇಸ್ ತರಾನೇ ಇದನ್ನ ಮಾಡಬೇಕು ಅಂತ ನಾವು ಏನು ಸರ್ಕಾರನೇ ಇರ್ಬೋದು ಅಥವಾ ನಮ್ಮ ಪೊಲೀಸ್ ಕಮಿಷನರ್ ಅವ್ರನ್ನ ಕೂಡ ಕೇಳ್ಕೊತಾ ಇದೀವಿ.
ಈಗ ಲಾಸ್ಟ್ ಟೈಮಲ್ಲಿ ಒಬ್ಬ ಆಟೋ ಚಾಲಕ ಬಾಡಿಗೆನ ಕ್ಯಾನ್ಸಲ್ ಮಾಡಿದ್ರು ಅಂತೇಳಿ ಅವರು ಹೋದ್ರು ಅಂತ ಹೇಳಿ ಅವ್ರನ್ನ ತಗೊಂಡೋಗಿ FIR ಮಾಡಿ ಪರಪ್ನಗರ ಹಾಕಿದ್ರು.
ಅವ್ರನ್ನ ತಗೊಂಡು ಹಾಕಿದ್ರು.
ಅದೇ ರೀತಿ ನಮ್ಮ ಕಾನೂನು ಸುವ್ಯವಸ್ಥೆ ಪ್ರಬಲ ಆಗಿದೆ ಅಂತ ಹೇಳಿದ್ರೆ ಈ ಅಮ್ಮನ್ನು ಕೂಡ ತಗೊಂಡೋಗಿ ಪರಪ್ನಗರ ಹಾಕ್ಬೇಕು.
ಈ ಅಮ್ಮನ್ನು ಕೂಡ ನೀವು 24 ಗಂಟೆ ಒಳಗಡೆ ಬಂಧಿಸಿ ನಮಗೆ ನ್ಯಾಯ ಕೊಡಬೇಕು.
ಇಲ್ಲ ಅಂದ್ರೆ ಅವರು ನಾಳೆ ದಿನ ಮತ್ತೆ ಇನ್ನೊಬ್ರು ಬರ್ತಾರೆ, ನಮ್ಮ ಮೇಲೆ ಸವಾರಿನ ಮಾಡುವಂತ ಕೆಲಸ ಮಾಡ್ತಾರೆ. ಅದು ಆಗ್ಬಾರ್ದು.
ಇನ್ನೊಂದು ವಿಚಾರ ಏನಂದ್ರೆ ನೋಡಿ, ಈ ವಿಚಾರಕ್ಕೆ ಸಂಬಂಧಪಟ್ಟ ನಮ್ಮ ಗೃಹ ಇಲಾಖೆ ಏನು ಹೋಮ್ ಮಿನಿಸ್ಟರ್ ಇದ್ದಾರೆ, ಮುಕ್ತವಾಗಿ ಪೊಲೀಸ್ ಇಲಾಖೆಗೆ ಫುಲ್ ಪರ್ಮಿಷನ್ ಅನ್ನೋದು ಕೊಡಬೇಕು. ಯಾಕೆ ಅಂತಂದ್ರೆ ನೋಡಿ, ಅವ್ರು ಏನೇ ಒಂದು ಡಿಸಿಷನ್ ಅಥವಾ ಯಾವ್ದಾದ್ರು ಒಂದು ರೀತಿ ಒಂದು ಕಾನೂನನ್ನ ಕೈಗೆ ಎತ್ಕೋಬೇಕು ಅಂತಂದಾಗ ನೂರಾರು ಸಾರಿ ಯೋಚನೆ ಮಾಡುವಂತಹ ಪರಿಸ್ಥಿತಿ. ಯಾಕೆ ಅಂತಂದ್ರೆ ನೋಡಿ, ಇವತ್ತು 6 ಗಂಟೆ ಮೇಲೆ ಒಬ್ಬ ಮಹಿಳೆ ಪೊಲೀಸ್ ಠಾಣೆಗೆ ಕರೆಸಬಾರ್ದು, ಅಥವಾ ಮಹಿಳೆಯನ್ನ ಸ್ಟೇಷನ್ ಕರೆಸ್ಬೇಕು ಅಂದ್ರೆ ಮಹಿಳಾ ಪೊಲೀಸ್ ಠಾಣೆ ಇರಬೇಕು, ಅಥವಾ ಕರೆಸಿದ್ರು ಕೂಡ ಅವರನ್ನ ಮಹಿಳಾ ಪೊಲೀಸವರೇ ಅರೆಸ್ಟ್ ಮಾಡಬೇಕು ಅನ್ನೋದು ಈ ರೀತಿ ಕಾನೂನುಗಳು ಮಹಿಳೆಯರಿಗೆ ಮಾತ್ರ ಇದೆ.
ಕೈ ಕಟ್ಟಾಕ್ದಂಗಿರುತ್ತೆ.
ಮಾಡೋಣ, ಖಂಡಿತವಾಗಿಯೂ ಬೆಂಗಳೂರಲ್ಲಿ ನಾವು ನಮ್ಮ ಗಾಡಿಗಳಲ್ಲಿ ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ನಮ್ಮ ಅಕ್ಕ ತಂಗಿದಿರು, ನಮ್ಮ ತಾಯಂದಿರು ಅನ್ನೋತೇಳಿ ಒಂದು ಭಾವೈಕ್ಯತೆಯಿಂದ ನಾವುಗಳು ಕಸ್ಟಮರ್ಗಳಿಗೆ ಒಂದು ಉತ್ತಮವಾದಂಥ ಸೇವೆಗಳನ್ನ ನೀಡ್ತಾ ಇರ್ತಕ್ಕಂಥವ್ರು. ಬಟ್ ಆದ್ರೆ ಎಲ್ಲೋ ಒಂದು ಕಡೆ ನಮ್ಗಳ ಮೇಲೆ ದಿನನಿತ್ಯ ಹಲ್ಲೆಗಳು ನಡೆಸ್ತಾ ಇರೋಂಥದ್ದು. ಈ ದೇವಸ್ಥಾನದಲ್ಲಿ ಗಂಟೆ ಇದೆಯಲ್ವಾ, ಆ ರೀತಿ ಬಂದವರೆಲ್ಲ ಬಾರಿಸ್ಬಿಟ್ಟು ಹೋಗೋದಕ್ಕೆ ನಾವುಗಳು ಚಾಲಕರು ದೇವಸ್ಥಾನದ ಗಂಟೆ ಅಲ್ಲ.
ಅದು ಹೊರ ರಾಜ್ಯದವ್ರಿಗೆ ಒಂದು ಕಾನೂನು ಮಾಡಬೇಕು ಸರ್ಕಾರ.
ಇನ್ನು ಮುಂದೆ ಯಾರೇ ಜನಸಾಮಾನ್ಯರಿಗೆ ಅಥವಾ ಚಾಲಕರ ಮೇಲೆ ಹೊರ ರಾಜ್ಯದಿಂದ ಬಂದಂಥವ್ರಿಗೆ ಒಂದು ವಿಶಿಷ್ಟವಾದಂಥ ಒಂದು ಕಾನೂನನ್ನು ಜಾರಿ
ದಬ್ಬಾಳಿಕೆ ಅನ್ನೋದು ಜಾಸ್ತಿ ಆಗೋಗಿದೆ.
ಕಾನೂನು ಜಾರಿ ಮಾಡಬೇಕು, ತಿದ್ದುಪಡಿ ಮಾಡಿ.
ಮಾಡಬೇಕು. ಯಾಕೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, BMTC bus ಚಾಲಕನ ಮೇಲೆ ಚಾಕು ಹಾಕಿರೋವಂಥದ್ದಾಗಿರ್ಲಿ ಅಥವಾ ಕಲ್ ತಗೊಂಡು ಹೊಡೆದಿರೋಂಥದ್ದಾಗಿ ಎಲ್ಲ ಇವೆಲ್ಲ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಗೂಂಡಾಗಳೇ. ನೀವು ನೋಡಿರ್ಬೇಕು, ಮೊನ್ನೆ ಮೊನ್ನೆನೂ ಕೂಡ ಯಾವುದೋ ಒಂದು ರೈಲ್ವೆ ಟ್ರ್ಯಾಕ್ ಹತ್ರ ಒಂದು ಸೂಟ್ ಕೇಸಲ್ಲಿ ಬಾಡಿ ಪೀಸ್ ಹಾಕಿರುವಂಥದ್ದು, ಅವು ಕೂಡ ಹೊರ ರಾಜ್ಯದಿಂದ ಬಂದಿರತಕ್ಕಂಥ.
ಡೆಲ್ಲಿ
ಇಲ್ಲ, ಎಲ್ಲ ನಡೀತಾ ಇರೋಲ್ಲ, ಕ್ರೈಮ್ ನಡೀತಾ ಇರೋದೇ ಅವರೇ ಮಾಡ್ತಾ ಇರೋದು
ಅತಿ ಹೆಚ್ಚು
ಕ್ರೈಮ್
ಇಲ್ಲಿ.
ಕ್ರೈಮ್ನ ಮಾಡ್ತಾ ಇರ್ತಕ್ಕಂಥವ್ರು ಹೊರ ರಾಜ್ಯದಿಂದ ಬಂದಿರತಕ್ಕಂಥವ್ರು. ಆದ್ರೆ ಹೆಸರು ಕೆಡ್ತಾ ಇರೋಂಥದ್ದು ನಮ್ಮ ಬೆಂಗಳೂರ್ದು, ನಮ್ಮ ಕರ್ನಾಟಕದ್ದು. ಸೊ ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಖಂಡಿತವಾಗಿಯೂ ದೂರನ್ನ ನೀಡಬೇಕಾಗಿತ್ತು, ಫಾರ್ಮಾಲಿಟೀಸ್ ಏನು FIR ಮಾಡಿಸ್ಬೇಕಾಗಿತ್ತು ಮಾಡ್ಸಿದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಗೃಹ ಮಂತ್ರಿಗಳನ್ನು ಕೂಡ ಭೇಟಿ ಮಾಡ್ತೀವಿ. ಮತ್ತೆ ಬೆಂಗಳೂರು ರಚನೆ ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೂಡ ಕೊಡ್ತೀವಿ,
ಸಂಪುಟದಲ್ಲಿ ಕೂಡ ಇದನ್ನ ಸಂಪುಟದಲ್ಲಿ ಈ ವಿಚಾರನ ನಮ್ಮ
ಮಾತಾಡಬೇಕು. ಮತ್ತೆ ಇದರ ವಿಚಾರವಾಗಿ ಏನ್ ಹಲ್ಲೆ ಮಾಡಿದರೆ ಇವ್ರಿಗೆ ಕಠಿಣವಾದಂತ ಶಿಕ್ಷೆ ಆಗ್ಬೇಕು.
ಲೋಕೇಶ್
ಒಂದ್ ವೇಳೆ ಇದನ್ನ ಶಿಕ್ಷೆಗಳನ್ನ ಅತಿ ಹೆಚ್ಚು ಇವಾಗ ನಿಮ್ಗೆಲ್ಲರಿಗೂ ಗೊತ್ತಿರಬೇಕು, ಎಲ್ಲ ನಮ್ಮ ದೇಶದಲ್ಲಿ ಎಂತ ಒಂದು ಶಿಕ್ಷೆಗೂ ಕೂಡ ಒಂದು
ಅಣ್ಣ ಇದನ್ನ ಫಿನಿಶ್ ಮಾಡಿ, ಇದನ್ನ ಫಿನಿಶ್ ಮಾಡಿ. ಒಂದು ನಿಮಿಷ.
ಎಲ್ಲ ಶಿಕ್ಷೆಗೂ ಕೂಡ ಒಂದು ಏನೋ ಬಚಾವಾಗೋದಕ್ಕೆ ಒಂದು ಕಾನೂನುಗಳಿದಾವೆ, ಅದಕ್ಕೆ
ಅದು ಲಾಂಗ್ ಆಗ್ಬಿಟ್ರೆ ಜಾಸ್ತಿ ಯಾರು ನೋಡಲ್ಲ. ಮೈಕ್ ಆಫ್ ಮಾಡಿದ್ದೀನಿ,
ಅಣ್ಣ, ಒಂದು ನಾರ್ಮಲ್ ವಿಡಿಯೋ ತಗೊಳ್ಳಿ ಹಂಗೆ.
ಅದಕ್ಕೆ ಹೇಳ್ತಾರೆ ನಾನು.
ವಿಡಿಯೋದ
ಅದೆಲ್ಲನೂ ಕೂಡ ಬದಲಾವಣೆ ಮಾಡಬೇಕು. ನೋಡಿ, ಇವರೇ ಲೋಕೇಶ್
ಅಣ್ಣ ಇದನ್ನ ಮುಗಿಸಿ, ಅಣ್ಣ ಇದನ್ನ ಮುಗಿಸಿ.
ಲೈವಲ್ಲಿ ಇದ್ದೀರಾ? ಒಂದೆರಡು ಮಾತಾಡ್ಬಿಡ್ಲಿ ರೀ. ಮಾತಾಡಿ ಲೋಕೇಶ್.
ಇಲ್ಲ, ಅದು ಲಾಂಗ್ ಆಗ್ಬಿಡುತ್ತೆ ಅಂತ.
ಅವ್ನು ಮಾತಾಡಕ್ ಬರಲ್ಲ
ಯಾವ್ದಿರ್ಲಿ ಬಿಡು,
ಬಿಟ್ಬಿಡಿ, ಹಂಗಾರೆ
ಮಾತಾಡ್ಬಿಡಿ.
ಅಷ್ಟೇ.
ಕ್ಲೋಸ್ ಮಾಡಿ ಬಿಡಿ.
ಓಕೆ, ಕ್ಲೋಸ್ ಮಾಡಿದ್ರೆ ಲಾಂಗ್ ಆಗ್ಬಿಡುತ್ತೆ,
ಆಯ್ತಾ? ಈಗ ಏನ್ ಹೇಳಿ ಗೊತ್ತಾ ಲೋಕೇಶ್?
ಏನ್ ನನ್ಗೆ.
ಲಾಂಗ್ ಆಗ್ಬಿಡುತ್ತೆ.